ಕೇಳೋಣ ಅಂತ.
ಹಾಂ ಹಾಂ, ಕೇಳಿ ಮೇಡಮ್. ಎಲ್ಲಿಂದ ಮಾತಾಡೋದು?
ಕಾಲ್ ಮಾಡಿದೆ ಸರ್.
ಯಾವ ಊರು?
ನಮ್ದು ಇಲ್ಲಿ ಹರಿಹರ ತಾಲೂಕು ಸರ್.
ಹರಿಹರ ತಾಲೂಕು, ದಾವಣಗೆರೆ ಡಿಸ್ಟಿಕ್.
ಹಾಂ, ದಾವಣಗೆರೆ ಡಿಸ್ಟ್ರಿಕ್ಟ್.
ಹೇಳಿ ಮೇಡಮ್.
ಏನಂತಂದರೆ ನಾವು 1 ಲಕ್ಷ ಲೋನ್ ತಗೊಂಡಿದ್ದೀವಿ ಸರ್.
ಹಾಂ ಹಾಂ.
5 ವಾರ ಕಟ್ಟಿ ನಿಲ್ಸಿದೀವಿ ರೀ. ಇವಾಗ 6-7 ವಾರ ಆತು ಕಟ್ಟಿಲ್ಲ.
ಹಾಂ ಹಾಂ.
ಫಸ್ಟಿಗೆ ಒಂದು ಸರಿ ಬಂದರು ರೀ ಮೇಡಮ್ಮು, ಸೇವಾ ಪ್ರತಿನಿಧಿ ಅವರು ಬಂದು ಕೇಳಿದರು. ನಾನು ಅದೇ 3 ಕಂತು LIC micro ಬಚತ್ ಅಂತ ಮಾಡಿಸ್ಕೊಂಡಿರಲ್ಲ, ಅದು ಇನ್ಸೂರೆನ್ಸ್ ಆಫೀಸ್ಗೆ ಹೋಗಿ ಕೇಳಿದರೆ ಅಲ್ಲಿ ಶೋ ಆಗ್ತಾ ಇಲ್ಲ.
ಹಾಂ ಹಾಂ. ಹೌದು.
ಮತ್ತು ಅದು ನಮ್ಮ ಅಕೌಂಟಿಗೆ ನಮಗೆ ರಿಟರ್ನ್ ಹಾಕ್ಬಿಡ್ರಿ, ನಾವು ನೆಕ್ಸ್ಟ್ ನಿಮ್ಮದು ಕಟ್ಕೊಂತ ಹೋಗ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರು ರೀ.
ಹೌದು.
ಅಯ್ಯ ಹಂಗೆ ಹಾಕಕ್ಕೆ ಬರೋಲ್ಲ, 30% ಕೊಡಿಸ್ತೀವಿ ಅಷ್ಟೇ, ಅದನ್ನು ಸರೆಂಡ್ರ್ ಮಾಡಿದರೆ ಬಾಂಡ.
ಅದು ತಪ್ಪಲ್ಲ ಮೇಡಮ್ ಅದು.
ಅದು ತಪ್ಪು ರೀ, ತಪ್ಪು ನಮಗೆ ದುಡ್ಡು ಕಳ್ಕೊಂಡವ್ರಿಗೆ ತಪ್ಪು, ಅವರಿಗೆ ಕರೆಕ್ಟು.
ಅಲ್ಲ, ದುಡ್ಡು ನಿಜವಾಗ್ಲೂ ಅದು ರಿಯಲಿ ಆಗಿದೆ. RBI ಇದು ಯಾವುದು LIC bond really ಆಗಿದ್ರೆ ದುಡ್ಡು ಸಮಸ್ಯೆ ಇಲ್ಲ ನಮಗೆ ಬಿಡಿ, ಭಯ ಇಲ್ಲ. ಇವಾಗ LIC bond ಅಂದಮೇಲೆ 30% ಕೊಡುತ್ತೇವೆ ಅಂತ ಯಾವ ಯಾವ ಇದು ಅದು ಮಾತುಗಳದು?
ಹಾಂ, ಅದೇ. ಅದೇ 5200 ಚಿಲ್ಲರೆ ಒಂದೊಂದು ವರ್ಷ ಕಟ್ಟಿದ್ದೀವಿ ರೀ, 3 ವರ್ಷ ಕಟ್ಟಿದ್ದೀವಿ.
ನೋಡಿ, ಅಷ್ಟೆಲ್ಲ ಕಟ್ಟಿದ್ರಿ ಇವಾಗ.
ಹಾಂ, ಹಂಗಾಗಿ ಅವಾಗ.
ಮತ್ತು ಅದಕ್ಕೆ ಬಡ್ಡಿ ಸಮೇತ ಕಟ್ಟಿದ್ರಿ ಇವಾಗ.
ಹಾಂ ಸರ್.
ಅದಕ್ಕೆ ಬಡ್ಡಿ ಸಮೇತ ಕಟ್ಟಿರಿ ಇವಾಗ ಅದಕ್ಕೆ, ಹೌದಾ?
ಹಾಂ.
ಹಾಂ.
ಹಾಂ, ಹಂಗೆ ಮಾಡಿ ಅದು ನಾನು 2 ಲಕ್ಷ ಫಸ್ಟಿಗೆ ಒಂದು ಸರಿ ತಗೊಂಡಿದ್ದೆ ಸರ್. ಅದು ನಮ್ಮದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ 4 ವರ್ಷ ತನಕ ಬರ್ತಿದ್ದು ರೀ ನಾನು ಬರ್ತಾ ತಗೊಳ್ಳುವಾಗ.
ಹಾಂ ಹಾಂ.
ಅದು ನೆಕ್ಸ್ಟ್ ಏನು ಮಾಡಿದೆ, 46 ವಾರಕ್ಕೆ ನಮ್ದು ಒಂದು ಸ್ವಲ್ಪ ಅವಾಗ ಹಿಂದಿನ ವರ್ಷ ಬರಗಾಲ ಬಿತ್ತಲ್ಲ ಸರ್, ಅವಾಗ ಹೊಲ್ಗಳೆಲ್ಲ ಪೀಕ್ ಒಣಗಿಬಿಟ್ವು. ಯಾರು ಏನೋ ಬಂಗಾರ ಗಿಂಗಾರ ಮಾರಿ ಇವ್ರದ್ದು ಕಟ್ಟಿ ಕ್ಲೋಸ್ ಮಾಡಿಬಿಡೋಣ, ವಾರ ವಾರ ಕಟ್ಟೋಕ್ಕಾಗಲ್ಲ ಅಂದು 46 ವಾರಕ್ಕೆ ಕ್ಲೋಸ್ ಮಾಡಿದೆ ಸರ್ ನಾನು.
ಹಾಂ. ಹಾಂ.
ಆ 46 ವಾರಕ್ಕೆ ಕ್ಲೋಸ್ ಮಾಡಿದ್ರೆ ಒಂದು ವರ್ಷದ ಬಡ್ಡಿ ತಗೋಬೇಕು ತಾನೆ ಅವ್ರು. 7 70 ಪೈಸಾ ಅಂದರೆ 7,000 ಆಕತ್ತೆ ಒಂದು ವರ್ಷಕ್ಕೆ.
ಹೌದು.
2 ಲಕ್ಷಕ್ಕೆ 14,000 ಆಕತ್ತೆ.
ಹೌದು.
ಅಂಥದ್ದು 32,000 ಬಡ್ಡಿ ತಗೊಂಡಾರೆ ಸರ್ ಅವರು.
ಓಯ್, ಫುಲ್ಲ ತಗೊಂಡಿದ್ದು ಬಡ್ಡಿ.
ಹಾಂ, 32,000 ಬಡ್ಡಿ ತಗೊಂಡಾರ. ನಾನು ಅದ್ರ ಸಲುವಾಗಿ ಜಗಳ ಮಾಡಿ ನಿಮ್ಮ ಸಂಘದಾಗ ನಮ್ಮ ಕೈಲಿ ಈ ಥರ ಲೆಕ್ಕ ಅರ್ಥ ಆಗಲ್ಲ ಏನಿಲ್ಲ, ನಮಗೆ ನಿಮ್ಮ ಸಂಘದ ಸಹವಾಸನೇ ಬೇಡ, ನಮಗೆ ಉಳಿತಾಯ ಇನ್ಸೂರೆನ್ಸಿಂದ ಕೊಟ್ಟುಬಿಡ್ರಿ ಅಂತ ಜಗಳ ಮಾಡಿ 2 ತಿಂಗ್ಳು ಕಟ್ಟೋದ ಲೋನ್ ಕ್ಲಿಯರ್ ಮಾಡಿ ಮೇಲೆ ಉಳಿತಾಯನೂ ಕಟ್ಟಿದ್ದಿಲ್ಲ, ಏನು ಕಟ್ಟಿದ್ದಿಲ್ಲ ರೀ.
ಹಾಂ.
ನಾನು ಬಿಡ್ತೇನೆ ಅಂತಂದು ಬಿಟ್ಟಿದ್ದೆ.
ಹಾಂ ಹಾಂ.
ನಮ್ದು ಉಳಿತಾಯನ ಇನ್ನೊಬ್ರು ಸೇರ್ಸೋ ತನಕ ಕೊಡಲ್ಲ ಅಂತ ಹೇಳಿದ್ಲು ಆಕಿ ಸೇವಾ ಪ್ರತಿನಿಧಿ.
ಅದು ಹೆಂಗೆ ಮೇಡಮ್?
ಅದೇ ಇನ್ನೊಬ್ರು ನಾವು ಎಲ್ಲಿಂದ ತಂದು ಸೇರ್ಸೋಣ ರೀ?
ಅಲ್ಲ ಮೇಡಮ್, ನಿಮ್ಮ ಉಳಿತ ನಿಮಗೆ ಕೊಡೋಕ್ಕೆ ಇನ್ನೊಬ್ರಿಗೆ ಇನ್ನೊಬ್ರು ಸೇರ್ಸಂತ ಅದ್ಯಾವ ಲೆಕ್ಕ ಅದು?
ಅದು ಐತಾ ಬುಕ್ನಾಗ, ನಿಮ್ದು ಏನಾರು ಬುಕ್ನಾಗ ರೂಲ್ಸ್ ಐತಾ ಅಂತ ನಾನು.
ಹೌದು, ನಿಜ ಅದು. ಹಾಂ.
ಇನ್ನೊಬ್ರು ತಂದು ಸೇರ್ಸಿ ಮೇಲೆ ಬಿಡು ಅಂತಂದು ಅಂದಿದ್ರೆ ನಾವು ಸಂಘಕ್ಕೆ ಸೇರ್ತಿದ್ದಿಲ್ಲ.
ಹೌದು.
ಹಾಂ, ಈಗ ನಮಗೆ ಅದರಿಂದ ತೊಂದರೆ ಆಗತ್ತೆ ಅಂತ ನಾವು ಸರ್ಕಾರದ ಪಾಡು ಅಂತ ನಾನು ಅಷ್ಟು ಲೋನ್ ಕ್ಲಿಯರ್ ಮಾಡಿ ಇವ್ರು ಕೊಟ್ಟಾಗ ದೊಡ್ಡವ್ರು ಕೊಟ್ಟಾಗ ನಮ್ಮ ಕೊಟ್ಟಾಗ ನಾವು ನಮ್ಮಂಥವ್ರು ನಿಲ್ಲಕ್ಕಾಗಲ್ಲ ರೀ.
ಹೌದು, ನಿಜ ಮೇಡಮ್, ಹೌದು ಹೌದು.
ಹಾಂ, ಈಗ ಹಂಗೆಲ್ಲ ಆಗಿದ್ದಕ್ಕೆ ಈಗ 1 ಲಕ್ಷ ತಗೊಂಡು ಮತ್ತು ನಂದು ಅದನ್ನ ಇನ್ಸುರೆನ್ಸಿಂದು ವಾಪಸ್ ಹಾಕ್ಸ್ಬೇಕು ಅಕೌಂಟಿಗೆ, ನನ್ನ ಉಳಿತಾಯನ ಹಾಕ್ಸು, ಅದು ಬಡ್ಡಿ ಜಾಸ್ತಿ ತಗೊಂಡ್ರೆ ಬಡ್ಡಿನೂ ವಾಪಸ್ ಕೊಡಿರಿ, ನಿಮ್ದು ಇನ್ನು ಎಷ್ಟು ಐತೆ ಉಳ್ದದ್ದು ನಾನು ಅಷ್ಟು ಕಟ್ಟಿ ಕ್ಲಿಯರ್ ಮಾಡ್ತೇನೆ ಅಂತ ನಾನು.
ಹ್ಞೂ ಹೌದು.
ನಮ್ಮ ದುಡ್ಡು ನಮಗೆ ವಾಪಸ್ ಕೊಟ್ಬಿಡ್ರಿ, ನಿಮ್ಮ ದುಡ್ಡು ನಿಮಗೆ ನಾವು ಎಷ್ಟು ಉಳೀತು ಇಷ್ಟು ಉಳೀತು ನಿಮ್ಮದೆಲ್ಲ ಲೆಕ್ಕ ಕ್ಲಿಯರ್ ಆಗಿ ಅಂತಂದೇಳಿ ಕೊಡಿರಿ ಅಂತ ಅಂದ್ರೆ ಅದನ್ನು ಕೊಡೋಕ್ಕೂ ಬರ್ತಾ ಇಲ್ಲ ಅವರು.
ಹಾಂ
ನನ್ನ ಹತ್ರಕ್ಕೂ ಬರ್ತಾ ಇಲ್ಲ ಅವ್ರು, ಇಲ್ಲೇ ನಮ್ಮ ಮನೆ ಮುಂದೆ ಓಡಾಡ್ತಾರೆ ಬೇರೆ ಬೇರೆ ಮನೆಗೆ,
ಹಾಂ.
ನಮ್ಮ ಮನೆಗೆ ಬರ್ತಾ ಇಲ್ಲ ಕೇಳಕ್ಕೆ.
ನೀವು ಬಿಗಿಯಾಗಿ ಕೇಳಿದ್ರಲ್ಲ ಇವಾಗ ಹಂಗಾಗಿ.
ಹಾಂ, ಅದು ಆತು. ಆಮೇಲೆ ಇನ್ನೊಬ್ರು ಮೆಂಬರ್ ನಮ್ಮ ಸಂಘದಾಗ ಇದ್ದಾರೆ, ಅವ್ರ ಮಗಳಿಗೇನೋ ಸ್ಕಾಲರ್ಶಿಪ್ ಬರ್ಬೇಕಂತೆ, ಬರ್ತೈತಂತೆ ಈಗ.
ಹಾಂ ಹಾಂ
ಅದಕ್ಕೆ ಅವ್ರನ್ನ ಹಚ್ಚಿ ಬಿಟ್ಟಾರೆ ಅವರಿಗೆ.
ಹಾಂ
ಹಾಂ, ಅವ್ರು ಕೊಟ್ಟಾಗ ಲೋನ್ ಕಟ್ಟಿಸ್ರಿ, ಹಂಗಾರೆ ನಿಮ್ಮ ಮಗಳಿಗೆ ಸ್ಕಾಲರ್ಶಿಪ್ ಬರ್ತೈತಿ, ಇಲ್ಲ ಅಂದ್ರೆ ಇಲ್ಲ.
ಹಾಂ ಹಾಂ.
ಮತ್ತು ನಮ್ಮವು ಹೆಂಗೆ ಕೊಡ್ಸವ, ನಾವು ಕಟ್ಟಿದ್ದೀವಲ್ಲ ಅದನ್ನೆಲ್ಲ ನನಗೂ ವಾಪಸ್ ಕೊಡಿಸು.
ಹೌದು ಹೌದು.
ಏ ನನ್ನನ್ನೇನು ಕೇಳಿ ಕಟ್ಟಿಲ್ಲ ನೀನು ಇನ್ಸೂರೆನ್ಸ್, ಅವಳು ಕೇಳಿ ನಾನು ಕಟ್ಬೇಕಾಗ್ತಂತೆ ಇನ್ಸೂರೆನ್ಸ್.
ಅಲ್ಲ ಮೇಡಮ್, ಅವರೇ ಹೇಳ್ಕೊಂಡಿದ್ದಾರಲ್ಲ, ನಾವು ಬ್ಯಾಂಕಿನ ಕೊಡಿಸೋದು, ಜನಗಳು ಸೈನ್ ಬೇಕಾಗಿಲ್ಲ, ಅದಕ್ಕೆ ಯಾರೂ ಜವಾಬ್ದಾರಿ ಅಲ್ಲ ಅಂತ ಅವರೇ ಹೇಳ್ಕೊಂಡಿದ್ರಲ್ಲ.
ಈಗ ನಮ್ಮ ಸಂಘ ಈಗ ಆಲ್ಮೋಸ್ಟ್ ಫಸ್ಟಿಗೆ ಇಬ್ಬರು ಬಿಟ್ಟಿದ್ರಿ, ಆಮೇಲೆ ನೆಕ್ಸ್ಟ್ ನಾನು ಬಿಟ್ಟೆ, ಇನ್ನೊಬ್ಬರು ಫಸ್ಟ್ ಅವರು ಅವ್ರಿಗೆ ಏನು ಮಾತಾಡೋಕೆ ಬರಲ್ಲ, ಸುಮ್ಮನೆ ನಮ್ಮನ್ನು ನೋಡಿ ಬಿಟ್ಟಾರ ಅವರು.
ಹಾಂ.
ಅದು ಅವರು ಫಸ್ಟಿನಾಗ ಇಬ್ಬರು ಬಿಟ್ರೆ ಏನು ಕೇಳಕತ್ತಾರ, ಬ್ಯಾಂಕಿನ ಸ್ಟೇಟ್ಮೆಂಟು, ಬ್ಯಾಂಕಿನ ಅಕೌಂಟ್ ನಂಬರ್ ಕೊಡಿರಿ, ನಾವು ಅಲ್ಲಿಗೆ ಹೋಗಿ ಕಟ್ಟಿ ಬರ್ತೇವೆ ಅಂತ ಕೇಳಕತ್ತಾರ. ನಿಮ್ದು RBI ರೂಲ್ಸ್ ಕೊಡಿರಿ, ಲೈಸೆನ್ಸ್ ಕೊಡಿರಿ ಅಂತ.
ಹೌದು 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 ಹೌದು
ಅದಕ್ಕೂ ಹೋಗ್ತಲ್ಲ. ಆಮೇಲೆ ಇಲ್ಲಿ ಊರಾಗ ಒಂದು ಸ್ವಲ್ಪ ದೊಡ್ಡ ದೊಡ್ಡವ್ರು ಇರ್ತಾರಲ್ಲ ರೀ, ಅವ್ರ ಹತ್ರ ಅವ್ರ ಮನೆಗೆ ಬರ್ರಿ ಇಲ್ಲಿ ಮಾತಾಡೋಣ, ಇವ್ರ ಮನೆ ನಾವು ಅವ್ರ ಮನೆಗೆ ಇವ್ರ ಮನೆಗೆ ಬರಕ್ಕೆ ರೆಡಿ ಇಲ್ಲ.
ಹೌದು.
ನೀನು ಆಫೀಸ್ ದುಡ್ಡು ಕೊಟ್ಟೆ ತಾನೇ, ಆಫೀಸಿಗೆ ಬಾ ಮೀಟಿಂಗ್ ಮಾಡಿ.
ಅಲ್ಲ, ಅಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ರಾಜಿ ಮಾಡೋದು ಎಂತ ಇದೆಯಮ್ಮ ಅದು?
ಹಾಂ, ಅಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಅಂದ್ರೆ ನಾವು ಅವ್ರ ಮಾತಿಗೆ ಬಗ್ಲಿಲ್ಲ.
ಹಾಂ.
ಹಂಗಾಗಿ ನಾವು ಎಲ್ಲಿಗೂ ಹೋಗಿಲ್ಲ, ನಮ್ಮ ಮನೆ ತನಕನೂ ಬಂದಿಲ್ಲ. ಇವತ್ತು ನಮ್ಮದು ಡೇರಿದು ಉಪಾಧ್ಯಕ್ಷ ಆಗ್ಯಂತೆ ಮೀಟಿಂಗ್ ಇರ್ತೈತಿ ಮಂತ್ಲಿ ಮಂತ್ಲಿ.
ಮಂತ್ಲಿ ಮಂತ್ಲಿ, ಹಾಂ
ಹಾಂ, ಮೀಟಿಂಗಿಗೆ ಹೋಗಿದ್ದೆ ನಾನು.
ಹಾಂ
ಅವಳು ಬೋವಿ ಜನ, ನಮ್ಮ ಜನ
ಹಾಂ ಹಾಂ ಹಾಂ.
ಡೈರಿ ಇದಕ್ಕೆ. ಅವಳಿಗೆ ಏನಕ್ಕೆ ಬೇಕಿತ್ತು ಅದು ವಿಚಾರ?
ಹೌದು, ಅಲ್ಲೆಲ್ಲ ಬೇಡ ಬಿಸಿ ಅದು.
ಅದು ಡೈರಿ ಮೀಟಿಂಗ್ ಮುಗೀತಾ, ಊರು ತುಂಬ ಸುದ್ದಿ ಮಾಡ್ಯಾರ ಈಗ ಇವರು, ನಮ್ದು ಕಟ್ಟಿಲ್ಲ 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 ಅಂತ.
ತಲೆ ಕೆಡಿಸಬೇಡಿ ಅಮ್ಮ. ಹಾಂ
ಅದು ಹಂಗೆ ಮಾಡ್ಯಾರ ರೀ. ಆಕೆ ಏನು ಮಾಡಿದ್ಲು, ನನ್ನ ಕೇಳಿದ್ಲು ರೀ.
ಹಾಂ.
ಅಷ್ಟು ಮಾತಾಡು ನೀನು, ನನ್ನ ಗ್ರೂಪ್ನಾಗಾರ ಇಲ್ಲ,
ಅಲ್ಲ, ಅದನ್ನ ಕೇಳಕ್ಕೆ ಅವ್ರು ಯಾರು?
ನೀನು ನನಗೆ ಸಂಬಂಧನೇ ಇಲ್ಲ, ನನ್ನ ಗ್ರೂಪ್ನಾಗಾರ ಇದ್ರೆ ನಿನಗೆ ಕೇಳಕ್ಕೆ ಅಧಿಕಾರ ಇತ್ತು.
ಹೌದು ಹೌದು ಹೌದು.
ಹಾಂ.
ಹೌದು.
ಹಿಂಗೆ ಎಲ್ಲೆಲ್ಲಾರ ಹೋದತ್ರ ಎಲ್ಲ ಅದು ಹೊಲದ್ದಲ್ಲ ಮನೆದಲ್ಲ ರೀ ಅದು ವಿಚಾರ. ಅವ್ರು ಕೊಡೋ ಕೊಟ್ರೆ ನಾವು ಕೊಡೋ ಕೊಟ್ಟು ನಮಗೆ ಫಸ್ಟ್ ಆಫ್ ಆಲ್ ಮಾನ ಮರ್ಯಾದೆ ಕಳ್ಕೊಕ್ ಅಂದ್ರೆ ಆಗಲ್ಲ ರೀ ನಮಗೆ.
ಅಲ್ಲ ಮೇಡಮ್, ನೀವೇನು ತಪ್ಪಲ್ಲ ಕೇಳಿದ್ದಲ್ಲ. ಇವಾಗ ನಿಮ್ಮ ಸೇಫ್ಟಿ, ನಿಮ್ಮ ದಾಖಲೆಗಳು ನೀವು ಕೇಳಿದ ಮೇಲೆ ಕೇಳಿಕೆ ಅದು ಇನ್ನೊಬ್ರಿಗೆ ಏನು ಹೊಟ್ಟೆ ಅದು?
ಈಗ ಅವ್ರದ್ದು ನಾವು ಏನಾದರೂ ಮಾಡಿ ಸಾಲ ಕ್ಲೋಸ್ ಮಾಡ್ತೇವೆ ಅಂತ ಇಟ್ಕೊಳ್ರಿ, ಅವ್ರು ನಮ್ಮನ್ನು ಆಮೇಲೆ ಕ್ಯಾರೆ ಅನ್ನಲ್ಲ ಅವರು.
ಹೌದು, ನಿಜ, ಹೌದು.
ಹಾಂ, ನಮಗೆ ಕೊಡೋವು ಯಾವನ್ನೂ ಕೊಡಲ್ಲ ಅವರು.
ಕೊಡಂಗಿಲ್ಲ, ಹೌದು.
ಈಗ ಸಾಲದ್ದಾಗ್ಲೇನೆ ಬಗೆಹರ್ಸ್ಕೋಬೇಕಂತ ನಾನು.
ನಿಜ, ಹೌದು. ನೀವು ಹಂಗೆ ಫುಲ್ ಕಟ್ಲಿಕ್ಕೆ ಹೋಗಬೇಡಿ, ನಿಮ್ಮದೆಲ್ಲ ಕೊಟ್ಟ ಮೇಲೆ ನೀವು ಕ್ಲಿಯರ್ ಮಾಡಿ ಅಷ್ಟೇ.
ಅದು ಆಯ್ತು ಸರ, ನೀವು ನಿನ್ನೆ ಒಂದು ಇದ್ರೊಳಗೆ ಬಿಟ್ಟಿದ್ರಲ್ಲ ರೀ, ಏನೋ ನೋಟಿಸ್ ಬಂದಿದೆ ಅಂತಂದೇಳಿ, ಏನು ಸರ್ ಅದು?
ಹೌದು ಹೌದು ರೀ, ಅದು ಫೇಕ್ ನೋಟಿಸ್ ಅದು.
ಅರ್ಥ ಆಗ್ಲಿಲ್ಲ ಸರ್ ನನಗೆ.
ಅವರು ನಿಮ್ಗೆ ಕೊಡಿಸಿದ್ದು ಇಲ್ಲಿ ಲೋಕಲ್ ಬ್ಯಾಂಕಿಂದಲ್ಲ ಹೇಳಿದ್ದು.
ಹಾಂ. ಧರ್ಮಸ್ಥಳದ ಬರೋಡ ಬ್ಯಾಂಕು ಏನೋ ಅಂತ ಹೇಳ್ತಿದ್ರು.
ಹೌದು ಹೌದು. ಅಲ್ಲ, ನೀವು ಕೊಡಿಸಿದವ್ರು ಇಲ್ಲೇ ನಿಮ್ಮ ಅಮೌಂಟೆಲ್ಲ ಅಲ್ಲಿಗೆ ಹೋಗುತ್ತೆ, ಈಗ ನಿಮ್ಮ ಲೋಕಲ್ ಬ್ಯಾಂಕಿಗೆ ಹೋಗುತ್ತಾ ಅಮೌಂಟು?
ಹಾಂ. SBI ಅಂತ ಹೇಳ್ತಾರೆ ರೀ ಇವ್ರು ಇಲ್ಲಿ.
ಹಾಂ ಹೌದು. ಅಲ್ಲಿಂದ ನೀವು SBI ಮೇಲೆ ಬರೋದ್ರಿಂದ ನಿಮ್ಗೆ ಯಾಕೆ ಅಲ್ಲಿಂದ ನೋಟಿಸ್ ಯಾಕೆ ಕಳಿಸ್ಬೇಕು ಅವರು? ಪ್ರತಿ ಕರ್ನಾಟಕ ತುಂಬ
ಹಾಂ, ಬರ್ತಾ ಇದ್ದಾವ್ರೆ.
ಬರ್ತಾ ಇದ್ದಾವೆ. ಅದಕ್ಕೆ ಅಡ್ವಾನ್ಸ್ ನಿಮ್ಗೆ ಎಲ್ಲದಕ್ಕೆ ಹಾಕಿದ್ದೀವಿ, ಇವಾಗ ಯೂಟ್ಯೂಬ್ ಮಾಡಿ ಹಾಕಿದ್ದೀವಲ್ಲ, ವಿಡಿಯೋ ಮಾಡಿ.
ಅಂದ್ರೆ ಅದಕ್ಕೇನು ನಾವು ಇದು ಆಗೋ ಅವಶ್ಯಕತೆ ಇಲ್ಲ, ಭಯ.
ಸೈನ್ ಮಾಡಲಿಕ್ಕೆ ಹೋಗಬೇಡಿ, ಭಯ ಪಡಬೇಡಿ. ಅದು ಫೇಕ್, ಅದು ಆ್ಯಕ್ಚುಲಿ ಅದು ಫೇಕ್ ಅದು. ಹಾಂ
ಯಾರು ಹೇಳಿದ್ದು ನಂಬಬೇಕು, ಯಾರು ಹೇಳಿದ್ದು ಬಿಡ್ಬೇಕು ಒಂದೂ ಗೊತ್ತಾಗಲ್ಲ ಸರ್. ಇವರು ಅತ್ತಾಗ ಬಾಗಿಲು ಮುಚ್ಕೊಂಡು ಹೋದಂಗಾರ ಅಲ್ಲ.
ಹಾಂ.
ಏನು ಅನ್ನೋದು ನಮಗೆ ಒಂಥರ ಭಯ ಸರ್. ಇಲ್ಲಿ ಊರಾಗ ಅವ್ರು ಇವರು ನಮ್ಮ ಬಗ್ಗೆ ಮಾತಾಡಿ ನಮಗೆ ಒಂಥರ ಹಿಂಸೆದಂಗೆ ಅನ್ನಿಸ್ತದೆ.
ತಲೆ ಕೆಡಿಸಬೇಡಿ ಅಮ್ಮ, ಜನಗಳ ಬಗ್ಗೆ ತಲೆ ಕೆಡಿಸಬೇಡಿ. ಅವರಿಗೆ ನಿಮ್ಮ ದಾಖಲೆಗಳು ನಿಮಗೆ ಕೇಳೋಕೆ ಇನ್ನೊಬ್ರಿಗೆ ಏನು ಇದಮ್ಮ? ಕಟ್ಟೋದು ಬಡ್ಡಿ ಪ್ರತಿಯೊಂದು ಕಟ್ಟೋದು ನೀವಲ್ಲ, ನಿಮಗೆ ಜಾಸ್ತಿ ಹೊರೆ ಆಗೋದು ಇವಾಗ.
ಅಲ್ಲ ಆತು, ಈಗ ಆಗೋದು ಆಗ್ಬಿಟ್ಟತಿ ಅಂತ ನಮ್ಮವು ನಮಗೆ ಕೊಟ್ಬಿಟ್ರೆ ನಾವು ಉಳ್ದದ್ದು ಕಟ್ಟಿಬಿಡ್ತೇವೆ. ಅವ್ರು ಯಾವ ದುಡ್ಡಾರ ಕೊಡಲಿ, ಏನಾರ ಕೊಡಲಿ, ನಮಗೆ ಬೇಕಲ್ಲ ರೀ ಸರ್ ಅದು.
ನಿಜ ಮೇಡಮ್, ಹೌದು. ನೀವು ಕೇಳಿದ ದಾಖಲೆ ಅಲ್ಲ, ನಿಜವಾದ ಸತ್ಯವಾಗಿದ್ದರೆ ನಿಜವಾದ ನಿಮ್ಗೆ ಕೇಳಿದ ದಾಖಲೆಗಳು ಕೊಡಲಿಲ್ಲ ಅವರು.
ಹಾಂ, ಅವ್ರು ಎಲ್ಲಿ ತನಕ ತಂದು ಕೊಟ್ಟಿರಿ. ಅದೇ ಮತ್ತೆ ಅದನ್ನೇ ಹೇಳ್ತೀವಲ್ಲ, ನಮ್ಮವು ನಮಗೆ ಕೊಟ್ಬಿಡ್ರಿ, ನೀವು ಕಟ್ಟಿಸ್ಕೊಂಡ್ರದು ನಿಮ್ಮ ಸಿಸ್ಟಮ್ಗೆ ತಾನೇ ನಾವು ಕಟ್ಟಿರೋದು ಬಂದು. ಏನು LIC ಆಫೀಸ್ಗೆ ಕೊಟ್ಟಿವ ನೀವು?
ಹೌದು ಹೌದು, ಇಲ್ಲಲ್ಲ.
ಹಾಂ, ಅದು ಸ್ಲಿಪ್ಪುನೂ ಇಲ್ಲ, ಎಂಥದ್ದು ಇಲ್ಲ ರೀ.
ಹೌದು, ನೀವು ಅವೆಲ್ಲ ಕೊಡೋವರೆಗೂ ನೀವು ಕಟ್ಟಕ್ಕೆ ಹೋಗಬೇಡಿ ಅಷ್ಟೇ.
ಏನು ಪ್ರಾಬ್ಲಮ್ ಏನು ಆಗಲ್ಲ ಅಲ್ಲ ಸರ್?
ಹಾಂ, ಏನು ಸಮಸ್ಯೆ ಇಲ್ಲ, ಎಂಥ ಸಮಸ್ಯೆ ಇಲ್ಲ.
ಅದೇ ನಮಗೆ ಭಯಕ್ಕೆ ಕೇಳಿದ್ವಿ ಸರ್, ಏನು ನೋಟಿಸ್ ಅದು ಏನು ಅಂತ ನನಗೆ.
ಹಾಂ ಹಾಂ,
Thank you sir.
ಆಯ್ತಮ್ಮ, ಆಯ್ತು ಆಯ್ತು.
ಹಾಂ.
ತಲೆ ಕೆಡಿಸೋ ಅಂತ ಇಲ್ಲಮ್ಮ, ತಲೆ ಕೆಡಿಸಬೇಡಿ. ಹಲೋ.
ಹ್ಞೂ.